ವಿಮಾ ಪಾಲಿಸಿದಾರರಿಗೆ ಇದೊಂದು ಗುಡ್ ನ್ಯೂಸ್. insurance ಕಂಪನಿಗಳು ಅರವತ್ತೈದು ವರ್ಷ ವಯಸ್ಸಿನವರೆಗೆ ಮಾತ್ರ ವಿಮೆ ಸೇವೆ ನೀಡುತ್ತಿದ್ದವು. ಈಗ insurance ಪಡೆಯಲು ಇದ್ದ ವಯೋಮಿತಿ ರದ್ದು ಮಾಡಿ ಅನುಕೂಲ ಮಾಡಲಾಗಿದೆ. ಅಲ್ಲದೆ health insurance ಪಾಲಿಸಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ಜಾರಿಗೆ ತರಲಾಗಿದೆ. ಏನಿದು ಬದಲಾವಣೆಗಳು, ಮಾಹಿತಿ ಇಲ್ಲಿದೆ ನೋಡಿ.
IRDAI ಪ್ರಸಕ್ತ ಹಣಕಾಸು ವರ್ಷದಿಂದ ಹೊಸ ಮಹತ್ವದ ಬದಲಾವಣೆಗಳನ್ನ ಮಾಡಿದೆ. insurance ಉಪಯೋಗ ಹೆಚ್ಚೆಚ್ಚಾಗಲು ಅನುವಾಗುವಂತೆ ನಿಯಮ ಪರಿಷ್ಕರಣೆ ಮಾಡಿದೆ. insurance ವೇಟಿಂಗ್ ಅವಧಿ ಕಡಿಮೆ ಮಾಡಲಾಗಿದೆ. insurance ಪಡೆಯಲು ಇದ್ದ ವಯೋಮಿತಿ ರದ್ದು ಮಾಡಲಾಗಿದೆ. ಏಪ್ರಿಲ್ ಒಂದರಿಂದ ಈ ಹೊಸ ನಿಯಮಗಳು ಜಾರಿಗೆ ಬರ್ತಿವೆ. ಸದ್ಯ insurance ಕಂಪನಿಗಳು ಅರವತ್ತೈದು ವರ್ಷ ವಯಸ್ಸಿನವರೆಗೆ ಮಾತ್ರ ವಿಮೆ ಸೇವೆ ನೀಡುತ್ತಿದ್ವು. ಈಗ ಈ ವಯೋಮಿತಿಯನ್ನ ಬದಲಾಯಿಸಲಾಗಿದೆ. ಅರವತ್ತೈದು ವರ್ಷ ಮೇಲ್ಪಟ್ಟ ವಯೋವೃದ್ಧರಿಗೆ health insurance ಸೇವೆ ನಿರಾಕರಿಸುವಂತಿಲ್ಲ. ಕಾಯುವಿಕೆ ಅವಧಿ ಐದು ವರ್ಷಕ್ಕೆ ಇಳಿಕೆ. health insurance ಮಾಡಿಸುವಾಗ ಪೂರ್ವದಲ್ಲಿ ಯಾವುದಾದ್ರೂ ರೋಗ ಅಸ್ತಿತ್ವದಲ್ಲಿದ್ದು ಅದನ್ನ ನೀವು ಮರೆಮಾಚಿದ್ದಲ್ಲಿ ಆ ರೋಗದ ಚಿಕಿತ್ಸಾ ವೆಚ್ಚಕ್ಕೆ ಎಂಟು ವರ್ಷದವರೆಗೆ ವಿಮಾ ಕವರೇಜ್ ಮಾಡಲಾಗುತ್ತಿರಲಿಲ್ಲ. ಈ ಕಾಯುವಿಕೆ ಅವಧಿಯನ್ನ ಎಂಟು ವರ್ಷದಿಂದ ಐದು ವರ್ಷಕ್ಕೆ ಇಳಿಸಲಾಗಿದೆ. ಮುಂಚೆ ಅಸ್ತಿತ್ವದಲ್ಲಿದ್ದ ರೋಗಕ್ಕೆ ಚಿಕಿತ್ಸಾ ವೆಚ್ಚವನ್ನ ಭರಿಸಲು insurance ಕಂಪನಿಗಳು ಐದು ವರ್ಷದ ಬಳಿಕ ನಿರಾಕರಿಸುವಂತಿಲ್ಲ. ಐದು ವರ್ಷವೂ ನೀವು health insurance ಪ್ರೀಮಿಯಂ ಕಟ್ಟಿದ ಬಳಿಕ ನಿಮ್ಮ ಚಿಕಿತ್ಸಾ ವೆಚ್ಚವನ್ನ insurance ಕಂಪನಿ ಭರಿಸಲೇಬೇಕಾಗುತ್ತದೆ. ಕ್ಲೈಮ್ನಲ್ಲಿ ವಂಚನೆ ಆಗಿದ್ದ ಪಕ್ಷದಲ್ಲಿ ಮಾತ್ರವೇ ಕ್ಲೈಮ್ ರಿಜೆಕ್ಟ್ ಮಾಡಬಹುದು. ಪಾಲಿಸಿ ಮಾಡಿಸುವಾಗ ರೋಗ ಮರೆಮಾಚಲಾಗಿದೆ ಎಂಬಿತ್ಯಾದಿ ಸಬೂಬುಗಳನ್ನ ನೀಡಿ ಕ್ಲೈಮ್ ರಿಜೆಕ್ಟ್ ಮಾಡಲು ಆಗುವುದಿಲ್ಲ. ಒಂದು ವೇಳೆ ನೀವು ಮಾನ್ಯವೆನಿಸಿರುವ ರೋಗದ ಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲಾಗುತ್ತೀರಿ. ಆ ಸಂದರ್ಭದಲ್ಲಿ ನಿಮ್ಮಲ್ಲಿ ಬಿಪಿ, ಶುಗರ್ ಇತ್ಯಾದಿ ಇರೋದು ಬೆಳಕಿಗೆ ಬಂದಿರುತ್ತದೆ. ಈ ಬಿಪಿ ಶುಗರ್ಗೂ ನೀವು ಆಸ್ಪತ್ರೆಗೆ ದಾಖಲಾಗಲು ಕಾರಣವಾದ ರೋಗಕ್ಕೂ ಸಂಬಂಧ ಇಲ್ಲದಿದ್ದರೂ ವಿಮಾ ಕಂಪನಿಗಳು ನಿಮ್ಮ ಕ್ಲೈಮ್ ಅನ್ನ ತಿರಸ್ಕರಿಸುವ ಸಾಧ್ಯತೆ ಇತ್ತು. ಅದೀಗ ಸಾಧ್ಯವಾಗುವುದಿಲ್ಲ. ರೋಗ ಅಸ್ತಿತ್ವದಲ್ಲಿರುವ ಮಾಹಿತಿ ನೀಡಿ. ನೀವು ಆರೋಗ್ಯ ವಿಮೆ ಮಾಡಿಸುವಾಗ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತದೆ. ಬಿಪಿ, ಶುಗರ್, ಅಸ್ತಮಾ ಇತ್ಯಾದಿ ರೋಗ ಇದ್ದರೆ ಅದನ್ನ ತಿಳಿಸಬೇಕು. ಇಂಥ ರೋಗಗಳಿಗೆ ಆಗುವ ಚಿಕಿತ್ಸಾ ವೆಚ್ಚವನ್ನ ನಾಲ್ಕು ವರ್ಷಗಳವರೆಗೆ ವಿಮಾ ಕಂಪನಿಗಳು ಕವರ್ ಮಾಡುವುದಿಲ್ಲ. ಈ ಅವಧಿಯನ್ನ ಈಗ ಮೂರು ವರ್ಷಕ್ಕೆ ಇಳಿಸಲಾಗಿದೆ. ಅಂದ್ರೆ ಮೂರು ವರ್ಷ ನೀವು ಪ್ರೀಮಿಯಂ ಕಟ್ಟಿದ ಬಳಿಕ ನಿಮ್ಮ ಪೂರ್ವಭಾವಿ ರೋಗಗಳಿಗೆ ವಿಮಾ ಕಂಪನಿಗಳು ಕವರೇಜ್ ನೀಡಬೇಕಾಗುತ್ತದೆ. News desk, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.